ನಮಸ್ಕಾರ ಕನ್ನಡ ಪ್ರಿಯ ವೀಕ್ಷಕರಿಗೆ ಸುಸ್ವಾಗತ. ಮುಂಚೆ ತ್ಯಾಗರಾಜ್ ನಗರ ಬಸವನಗುಡಿನಲ್ಲಿರೋ ಇನ್ನೊಂದು ಬಿಡದಿ ತಟ್ಟೆ ಅಲ್ಲಿ ವಿಡಿಯೋ ಮಾಡಿದ್ದೆ. ಇದು ಯಾವುದು ಅಂದ್ರೆ ದರ್ಶನ್ ಫುಡ್ ಚಾನೆಲ್ ಹೆಚ್ಚು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ತಾರೆ. ಇದು ಯಾವ್ದಾದ್ರು ವಿಜಯನಗರ ಬ್ರಾಂಚಲ್ಲಿ ಬಂದಿರೋ ಇನ್ನೊಂದು ಬಿಡದಿ ತಟ್ಟೆ ಇಡ್ಲಿ ಅಂತ. ಈ ಬಿಡದಿ ತಟ್ಟೆ ಇಡ್ಲಿನಲ್ಲಿ ಸುಮಾರು 2 ವರ್ಷದಿಂದ ಸ್ಟಾರ್ಟ್ ಮಾಡ್ಕೊ ಬಂದವರು 2023ರಲ್ಲಿ ಸ್ಟಾರ್ಟ್ ಮಾಡಿದ್ದು. ಹೆವಿ ಕ್ರೌಡ್ ಆಗಿರುತ್ತೆ ಇಲ್ಲಿ ಬಿಡದಿ ತಟ್ಟೆ ಇಡ್ಲಿ ಅಂತ. ಟೇಸ್ಟ್ಗೇನು ಕಮ್ಮಿ ಇಲ್ಲ, ಟೇಸ್ಟ್ ಮಾತ್ರ ಹೈಲಿ ರೆಕಮೆಂಡ್ ಮಾಡ್ತೀನಿ. ಟೇಸ್ಟ್ ಮಾತ್ರ ಯಾವಾಗಲೂ ಸಖತ್ತಾಗಿರುತ್ತೆ. ಈ ಬಿಡದಿ ತಟ್ಟೆ ಇಡ್ಲಿ ಟೈಮಿಂಗ್ಸ್ ಬಂದು ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ ತನಕ ಇರುತ್ತೆ. ಮತ್ತೆ ಸಂಜೆ 4:30ರಿಂದ ರಾತ್ರಿ 10 ಗಂಟೆ ತನಕ ಬಿಡದಿ ತಟ್ಟೆ ಇಡ್ಲಿ ನಡೆಸ್ತಾ ಇರ್ತಾರೆ. ಇವಾಗ ಈ ಬಿಡದಿ ತಟ್ಟೆ ಇಡ್ಲಿನ ನಡ್ಸ್ಕೊಂಡು ಹೋಗ್ತಾ ಇರೋರು ಕುಮಾರಣ್ಣ ಅಂತ. ಕುಮಾರಣ್ಣ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಬಿಡದಿ ತಟ್ಟೆ ಇಡ್ಲಿನ. ಬಿಡದಿ ತಟ್ಟೆ ಇಡ್ಲಿ ಎಲ್ಲಿ ಬರುತ್ತೆ ಅಂತ ಹೇಳ್ಬೇಕಾ, ಅಡ್ರೆಸ್ ನ ನೋಟ್ ಮಾಡ್ಕೊಳ್ಳಿ. ಯಾವಾಗ್ಲೇ ಹೇಳ್ದಂಗೆ Vijayanagar Hosahalli extension first stage road ವಿಜಯನಗರದಲ್ಲಿ ಬರುತ್ತೆ ಇದು. ಇಲ್ಲಿ ವೀಕೆಂಡ್ ಅಲ್ಲಿ ಹೆವಿ ಜನ ಮಾತ್ರ ಕ್ರೌಡ್ ಆಗಿರ್ತಾರೆ. ಇಲ್ಲಿ ಯಾವ್ದಾವ್ದು ಐಟಮ್ ಸಿಗುತ್ತೆ ಅಂತ ಹೇಳ್ಬೇಕಾ, ಇಲ್ಲಿ ಫೇಮಸ್ ಬಂದ್ರು ಬಿಡದಿ ತಟ್ಟೆ ಇಡ್ಲಿ, ಗೀ ಪುಡಿ ಇಡ್ಲಿ, ಮತ್ತೆ ಬೆಣ್ಣೆ ಇಡ್ಲಿ, ಮಸಾಲೆ ದೋಸೆ, ಖಾರ ಬಾತು, ಚೋಚೋ ಬಾತು, ಬೇಳೆ ಬಾತು, ಪುಳಿಯೋಗರೆ. ದಿನ ಐಟಮ್ನ ರೈಸ್ ಐಟಮ್ಸ್ ಅಲ್ಲಿ ಎಲ್ಲ ಎರಡೆರಡು ತರ ಐಟಮ್ನ ಚೇಂಜ್ ಮಾಡ್ತಾನೆ ಹೋಗ್ತಾರೆ. ಕಸ್ಟರ್ಡ್ ಮಸಾಲ ಸೂಪರ್ ಆಗಿದೆ, ಟೇಸ್ಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹೆವಿ ಕ್ರೌಡ್ ಅಲ್ಲಿ ನಿಲ್ಸಕ್ಕೆ ಹೋಗಲ್ಲ, ಇಡ್ಲಿ ಮಾಡ್ತಾ ಇರ್ತಾರೆ, ದೋಸೆ ಕೂಡ ಮಾಡ್ತಾ ಹೋಗ್ತಾನೆ ಇರ್ತಾರೆ. ಇಲ್ಲಿ ಪ್ರತಿಯೊಂದು ಐಟಮ್ ಕೂಡ ನೀಟಾಗಿ ಹೈಜಿನಿಕ್ ಆಗಿ ಮಾಡ್ತಾರೆ. ಇಲ್ಲಿ ಪ್ರತಿಯೊಂದು ಐಟಮ್ ಕೂಡ ಸಖತ್ತಾಗಿ ಟೇಸ್ಟ್ ಆಗಿರುತ್ತೆ. ಇಲ್ಲಿ ಜಾಗ ಮಾತ್ರ ಕೂತ್ಕೊಳ್ಳೋಕೆ ನಿಂತ್ಕೊಳ್ಳೋಕೆ ಆಂಬಿಯನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಒಂದ್ಸತಿ ಬಂದು ವಿಸಿಟ್ ಮಾಡಿ. ನಾನೇನಂತ ತಗೊಂಡಿದ್ದೆ, ಬಿಡದಿ ಗೀ ಪುಡಿ ಇಡ್ಲಿ ಸಖತ್ತಾಗಿ ತುಪ್ಪ ಎಲ್ಲ ಹಾಕ್ಕೊಡ್ತಾರೆ. ನೆಕ್ಸ್ಟ್ ಮಸಾಲೆ ದೋಸೆ ಬೆಣ್ಣೆ ಹಾಕೊಟ್ರು. ಬೆಣ್ಣೆ ಮಸಾಲೆ ದೋಸೆ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿ ಗರ್ಗರಿ ಆಗಿ ಕ್ರಿಸ್ಪಿ ಆಗಿ ಸೂಪರ್ ಆಗಿತ್ತು ದೋಸೆ ಮಾತ್ರ. ಮಸಾಲೆ ದೋಸೆಗೆ ತುಪ್ಪ ಹಾಕಿ ಖಾರ ಸೋರಿ ಪಲ್ಯ ಹಾಕೊಡ್ತಾರೆ, ಟೇಸ್ಟ್ ಆಗಿತ್ತು, ಸೂಪರ್ ಆಗಿತ್ತು. ಒಟ್ಟಲ್ಲಿ ನೆಕ್ಸ್ಟ್ ನಾನು ಕೇಸರಿ ಬಾತ್ ತಗೊಂಡೆ. ಕೇಸರಿ ಬಾತ್ ಕೂಡ ಸ್ವೀಟ್ ಮಾತ್ರ ಫ್ಲೇವರಬಲ್ ಆಗಿ ಬ್ಯಾಲೆನ್ಸ್ಡ್ ಆಗಿತ್ತು. ಕೇಸರಿ ಬಾತ್ ಸೂಪರ್ ಆಗಿತ್ತು. ನೆಕ್ಸ್ಟ್ ಜಾಮೂನ್ ಕೂಡ ತಗೊಂಡೆ. ಇದೇ ತರ ದರ್ಶನ್ ಫುಡ್ ಚಾನೆಲ್ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ತಾರೆ. Thank you.